ಹನ್ನೊಂದು ಜನನ ಬಲಿ ತಗೊಂಡಿದ್ದಾರೆ. ಇದರಂಥ ಒಂದು ಹೇಯ ಕೃತ್ಯ ಇನ್ನು ಇತಿಹಾಸದಲ್ಲೇ ನಡೆದಿಲ್ಲ.
ಕ್ರೀಡಾಂಗಣದಲ್ಲಿ ವಿಶೇಷವಾಗಿ ಆ ಹನ್ನೊಂದು ಜನ ಏನು ಮಡಿದಿದ್ದಾರೆ ಅಂಥವ್ರ ಹೆಸರಲ್ಲಿ ಕೂಡ ಒಂದು ಸ್ಟ್ಯಾಂಡ್ಗಳನ್ನು ಮಾಡಬೇಕು ಅಂತೇಳಿ ನಾನು ಕ ಒಂದು ಅವರಿಗೆ ಕೋರ್ಲಿಂದ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇಡೀ ರಾಜ್ಯದ ಜನತೆಗೆ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆ ಅಂದರೆ ಸರ್ಕಾರದ ಯೋಚನೆ ಏನಿದೆಯಪ್ಪ ಅಂತಂದರೆ ಜನರ ಒಂದು ಬಗ್ಗೆ ಕಾಳಜಿ ಆಗಲಿ, ಈ ಅಭಿವೃದ್ಧಿ ಆಗಲಿ ಯಾವುದೇ ಖಂಡಿತ ಈ ಸರ್ಕಾರಕ್ಕೆ ಇಲ್ಲ. ಅವರ ಕಾಳಜಿ ಓನ್ಲಿ ಕಲೆಕ್ಷನ್ ಕಡೆಗಿದೆ. ಜನರ ಯೋಗಕ್ಷೇಮಕ್ಕಾಗಲಿ ಯಾವುದೇ ಒಂದು ಆರ್ ಸಿ ಬಿ ತಂಡ ಅದು ನಮ್ಮ ರಾಜ್ಯದ್ದೇ ಅಲ್ಲ, ಇದು ಯಾವುದೋ ಒಂದು ಖಾಸಗಿ ಕ್ರೀಡಾ. ಆ ಖಾಸಗಿ ಕ್ರೀಡೆಗೆ ಇಷ್ಟು ಒತ್ತು ಕೊಟ್ಟು ವಿಧಾನಸೌಧದ ಮುಂದೆ ಜನ ಸೇರಿಸಿ ಅಲ್ಲಿ ಕಾರ್ಯಕ್ರಮ ಮಾಡುವಂಥದ್ದು ನಾವು ಯಾವುದೇ ದೇಶದ ವಿರುದ್ಧ ಗೆದ್ದಿಲ್ಲ, ಯಾವುದೇ ಬೇರೆ ರಾಜ್ಯದ ವಿರುದ್ಧ ಗೆದ್ದಿರತಕ್ಕಂಥದ್ದಲ್ಲ. ಹಾಗಾಗಿ ಇದು ಅಕ್ಷಮ್ಯ ಅಪರಾಧ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ. ಈ ಸರ್ಕಾರನ ಜನ ಬುದ್ಧಿ ಕಲಿಸ್ತಾರೆ. ಹನ್ನೊಂದು ಜನನ ಬಲಿ ತಗೊಂಡಿದ್ದಾರೆ. ಇದರಂಥ ಒಂದು ಹೇಯ ಕೃತ್ಯ ಇನ್ನು ಇತಿಹಾಸದಲ್ಲೇ ನಡೆದಿಲ್ಲ. ಇವರು ತಿಳಿದು ತಿಳಿದು ಮಾಡಿರ್ತಕ್ಕಂಥ ಒಂದು ಅಪರಾಧ. ಅವತ್ತು ಪೊಲೀಸ್ ಕಮಿಷನರ್ ಆಗಲಿ, ಇಲಾಖೆಗಳಾಗಲಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದಾರೆ, ದಯಮಾಡಿ ಮಾಡಬೇಡಿ, ಕಂಟ್ರೋಲ್ ಮಾಡೋದು ಕಷ್ಟ ಇದೆ, ಅದರಲ್ಲೂ ಎರಡೆರಡು ಕಡೆ ಮಾಡ್ತಾ ಇರೋದು ಇನ್ನೂ ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರನ ಅವತ್ತೇ ಪ್ರಸ್ತಾಪ ಮಾಡಿದ್ದಾರೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅವತ್ತೇ ಪ್ರಸ್ತಾಪ ಮಾಡಿದ್ದಾರೆ. ಆದರೂ ಇವರ ಒಂದು ಶೋ ಅಪ್ಗೆ, ಇವರ ಮನೆಗಳ ಮಕ್ಕಳ ಒಂದು ಶೋ ಅಪ್ಗೋಸ್ಕರ ಹನ್ನೊಂದು ಜನನ ಬಲಿ ತಗೊಂಡಿರ್ತಕ್ಕಂಥದ್ದು ಭಾಳ ಒಂದು ಅಕ್ಷಮ್ಯ ಅಪರಾಧ ವಿಚಾರ. ಇರೋದು ಯಾವುದೇ ಕಾರಣಕ್ಕೂ ಜನ ಕ್ಷಮಿಸಿಲ್ಲ ಅಂದ್ರೂ ದೇವರಂತೂ ಇವ್ರನ್ನ ಕ್ಷಮಿಸೋವಂಥ ವಿಚಾರ ಇದರಲ್ಲಿ ಇಲ್ವೇ ಇಲ್ಲ. ಮುಂದಿನ ದಿನಗಳಲ್ಲಿ ಇವ್ರಿಗೆ ಇಡೀ ರಾಜ್ಯ ಸರ್ಕಾರ ಒಂದು ದೊಡ್ಡ ಪಾಠ ಕಲಿಸೋದಕ್ಕೆ ಈ ಜನತೆ ಕಾ ಕಾತ್ಕೊಂಡಿದೆ. ಮುಂದಿನ ಚುನಾವಣೆಗಳಲ್ಲಿ ಇವ್ರಿಗೆ ಒಂದು ದೊಡ್ಡ ಉತ್ತರನ ಕೊಡೋಕ್ಕೆ ಜನ ರೆಡಿಯಾಗಿದ್ದಾರೆ. ಚುನಾವಣೆ ಬರಲಿಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದರೆ ಇವರು ಇವರಲ್ಲಿ ಯಾವುದೇ ಕಾಳಜಿ ಇಲ್ಲ. ಯೋಗಕ್ಷೇಮಕ್ಕಾಗಲಿ, ಜನರ ಒಂದು ಅಭಿವೃದ್ಧಿಗಾಗಲಿ, ಈ ರಾಜ್ಯದ ಅಭಿವೃದ್ಧಿ ಕಡೆ ಅವ್ರಿಗೆ ಗಮನನೇ ಇಲ್ಲ ಕಿಂಚತ್ತು ಕೂಡ. ಬೆಂಗಳೂರಲ್ಲಿ ಬೆಂಗಳೂರಲ್ಲೇ ಆದಂಥ ಡಿ ಕೆ ಶಿವಕುಮಾರ್ ಅವ್ರದ್ದು ಅವ್ರದೇ ಆದಂಥ ಒಂದು ಕಲೆಕ್ಷನ್ನು, ಆ ಕಡೆ ಖರ್ಗೆ ಮಗಂದು ಅವ್ರದ್ದೇ ಆದಂಥ ಒಂದು ಕಲೆಕ್ಷನ್ನು, ಸಿದ್ದರಾಮಯ್ಯ ಟ್ರಿಪ್ ಅವ್ರದ್ದೇ ಆದಂಥ ಒಂದು ಕಲೆಕ್ಷನ್ನು, ಇಡೀ ರಾಜ್ಯನ ಲೂಟಿ ಹೊಡಿತಾ ಇದ್ದಾರೆ ಹೊರತು ಯಾವುದೇ ಅಭಿವೃದ್ಧಿ ಆಗಲಿ ಜನರ ಒಂದು ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಇವರು ಅಟ್ಟರ್ ಫ್ಲಾಪ್ ಆಗಿರತಕ್ಕಂಥ ಸರ್ಕಾರ ಇಡೀ ರಾಜ್ಯ ಜನತೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಇವರಿಗೆ ತಕ್ಕ ಪಾಠನ ಕಲ್ಸೋಕ್ಕೆ ರೆಡಿ ಇದೆ. ಈ ಪ್ರತಿಭಟನೆಯಲ್ಲಿ ಇವತ್ತು ನಾವು ನಿನ್ನೆ ಕರೆ ಕೊಟ್ಟಂಥ ಈ ಪ್ರತಿಭಟನೆಯಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ ಇವತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇರು ಇದಕ್ಕೆ ತಕ್ಕ ಉತ್ತರ ಕೊಡದೇ ಇದ್ದರೆ ನಾವು ಈ ರಾಜ್ಯನ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ಇನ್ನೂ ಇಡೀ ರಾಜ್ಯದ ರಾಜ್ಯದಲ್ಲಿ ಇನ್ನೂ ಉಗ್ರ ಹೋರಾಟಗಳನ್ನು ನಮ್ಮ ಪಕ್ಷದಿಂದ ನಮ್ಮ ನಾಯಕರ ಜೊತೆಗೂಡಿ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ, ಮಾಡ್ತೀವಿ. ನನ್ನ ಹೆಸರು ರಮೇಶ್ ಅಂತ, ಸುಂಕನಹಳ್ಳಿ ವಾರ್ಡ್ ಎಕ್ಸ್ ಕೌನ್ಸಿಲರು, ಈಗ ಜಿಲ್ಲಾ ಉಪಾಧ್ಯಕ್ಷ ಇದ್ದೀವಿ.
ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಇಡೀ ರಾಷ್ಟ್ರ ಸಂತೋಷ ಪಡ್ತಕ್ಕಂಥ ವಿಚಾರ ಅವತ್ತು ಸಿ ಬಿಯ ವಿಜಯೋತ್ಸವನ ಆಚರಣೆ ಮಾಡಬೇಕಾಗಿತ್ತು. ಆದರೆ ಸರ್ಕಾರ ಬೇರೆ ಪಕ್ಷಗಳು ಮಾಡ್ತಕ್ಕಂಥದ್ದು, ಆಮೇಲೆ ಕೇಂದ್ರ ಮಾಡ್ತಕ್ಕಂಥ ಕೆಲವು ಇವುಗಳ ಧೋರಣೆಗಳನ್ನು ಖಂಡಿಸ್ತಾರೆ. ಬಟ್ ತಾವು ಅವತ್ತಿನ ದಿವಸ ಒಂದು ಏನು ಮುಂಜಾಗ್ರತೆ ಕ್ರಮ ತಗೋಬೇಕಾಗಿತ್ತು. ಯಾಕಂದರೆ ನಾವು ಯಾರೂ ಕೂಡ ಅವತ್ತು ವಿಜಯೋತ್ಸವನ ನಾವು ನೈಟಲ್ಲೇ ಆಚರಣೆ ಮಾಡಿದ್ವಿ. ನಾವು ಒಂದು ದಿವಸ ಕಾಯೋದ್ರಲ್ಲಿ ನಾವು ಹದಿನೆಂಟು ವರ್ಷ ಕಪ್ಪು ಗೆಲ್ಲೋದಕ್ಕೋಸ್ಕರ ಕಾದಿದ್ದವರು ಇನ್ನೊಂದು ದಿವಸ ವಿಜಯೋತ್ಸವಕ್ಕೆ ಕಾಯೋದಕ್ಕೆ ನಾವಿನ್ನಿಲ್ಲ. ಇವತ್ತು ಸತ್ತಂಥ ಹನ್ನೊಂದು ಜನ ಯುವಕರಿದ್ದೀವಿ, ಅವರಿಗೆ ಯಾವುದೇ ರೀತಿಯ ಒಂದೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಬಟ್ ಅಂತಹ ಒಂದು ಕೆಲಸವನ್ನು ಮಾಡದೆ ಅವತ್ತು ಸತ್ರು ಅಂತ ತಿಳಿದಿದ್ರು ಕೂಡ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ, ಅದರಲ್ಲೂ ಎಸ್ಪೆಷಲಿ ಡಿ ಕೆ she ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಈ ಒಂದು ಕೆಲಸ ಮಾಡಿರ್ತಕ್ಕಂಥ ನಿಜವಾಗಿಯೂ ನಾವೆಲ್ಲ ಯುವಕರು ಭಾಳ ನೋವು ಪಡುವಂಥ ಸನ್ನಿವೇಶ. ಆದರೆ ಈ ಒಂದು ಹನ್ನೊಂದು ಜನ ಯುವಕರು ತಮ್ಮ ಭವಿಷ್ಯ ಇಟ್ಕೊಂಡಿದ್ರು. ಇವತ್ತು ಲೆಕ್ಕ ಹನ್ನೊಂದು ಜನ ಅಂತ ಹೇಳ್ತಾರೆ, ಇನ್ನೂ ಅದೆಷ್ಟು ಜನ ತೀರ್ಕೊಂಡಿದ್ದಾರೋ ಮರೆಮಾಚಿದ್ದಾರೆ ಸರ್ಕಾರ. ಇವತ್ತು ಅಂಥ ಒಂದು ಹನ್ನೊಂದು ಜನಕ್ಕೆ ಒಂದು ಕಾಂಪೆನ್ಸೇಷನ್ ಕೊಡಬೇಕು. ಅದಲ್ಲದೆ ಇವತ್ತು ಕ್ರೀಡಾಂಗಣದಲ್ಲಿ ವಿಶೇಷವಾಗಿ ಆ ಹನ್ನೊಂದು ಜನ ಏನು ಮಡಿದಿದ್ದಾರೆ ಅಂಥವ್ರ ಹೆಸರಲ್ಲಿ ಕೂಡ ಒಂದು ಸ್ಟ್ಯಾಂಡ್ಗಳನ್ನು ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಕುಮಾರ್ ಅಂತ ಹೇಳಿ, ವೃತ್ತಿಯಲ್ಲಿ ವಕೀಲ, ದೊಡ್ಡಬಳ್ಳಾಪುರದಿಂದ ಬಂದಿದ್ದೇನೆ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು. ನಾವು ಅದೇ ಕಪ್ಪು ವಿಚಾಂತರವಾಗಿ ಪ್ರತಿ ಹಳ್ಳಿಯಲ್ಲೂ ಗ್ರಾಮದಲ್ಲಿ ವಿಜಯೋತ್ಸವ ಆಚರಣೆ ಮಾಡಿದ್ರು. ಇವರು ಇವರು ಶೋ ತಗೊಳಕ್ಕೋಸ್ಕರ, ಇವರು ಇವರು ಸರ್ಕಾರದ ಒಂದು ಜನ ಒಲಿಕೆ ಒಲಕೆ ಮಾಡ್ಕೊಳ್ಳೋಕ್ಕೋಸ್ಕರ ಸುಮಾರು ಹನ್ನೊಂದು ಜನ ಆಗಿರೋದು ಎಲ್ಲ BJP ಇದು ಕರ್ನಾಟಕದ ಇದು ಇಂಡಿಯಾನೇ ಖಂಡಿಸ್ತಾ ಐತೆ. ಇದು ಹನ್ನೊಂದು ಜನಕ್ಕೆ ಏನು ಒಂದು ಪರಿಹಾರ ಕೊಡಬೇಕು, ಸೂಕ್ತವಾದ ಪರಿಹಾರ ನೀಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ.